eshwarappa ಕಡೆಗಣನೆ eshwarappa ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಪುತ್ರನಿಗೆ ಟಿಕೆಟ್ ಸಿಕ್ಕಲ್ಲ, ಅದಕ್ಕೆ ಬೇಜಾರಾಗಿದೆ. ನನಗೆ ವಿಶ್ವಾಸ ಇದೆ, ರಾಷ್ಟ್ರೀಯ ಅಧ್ಯಕ್ಷರು ಸರಿ ಮಾಡ್ತಾರೆ ಅಂತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ prahlad joshi ಅವರು ಹೇಳಿಕೆ ಕೊಟ್ಟಿದ್ದಾರೆ. ಬಂಡಾಯ ಹೇಳೋದಿಲ್ಲ, ನೀವೇ ಹೇಳಿ ಹೇಳಿ ಬಂಡಾಯ ಹೇಳ್ತಾರಷ್ಟೇ, ಅವರೇನು ಬಂಡಾಯ ಹೇಳುವಂತಹ ನಾಯಕರಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ prahlad joshi. ಯಾಕಂತಂದ್ರೆ ಮಗನಿಗೆ ಟಿಕೆಟ್ ಕೊಡಿಸ್ಬೇಕು ಅಂತ ಶತಾಯಗತಾಯ ಪ್ರಯತ್ನವನ್ನ ಪಟ್ಟರು eshwarappa. BS ಯಡಿಯೂರಪ್ಪನವರ ಹತ್ರನೂ ಕೂಡ ಹೋಗಿದ್ರು. ಪ್ರತಿಯೊಬ್ಬ ಎಲ್ಲ ನಾಯಕರ ಮೂಲಕ ಕೂಡ ಒತ್ತಡ ತರುವಂತಹ ಕೆಲಸ ಮಾಡಿದ್ರು ಮಗನಿಗೆ ಟಿಕೆಟ್ ಮಿಸ್ ಆಗಿದೆ. ಸೊ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಉತ್ತರ ಕೊಟ್ಟಿದ್ದಾರೆ prahlad joshi. ಸೊ ಅವರಿಗೆ ಅವರ ಜೊತೆಗೆ ಹೈಕಮಾಂಡ್ ನಾಯಕರು ಮಾತನಾಡ್ತಾರೆ ಅಂದಿದ್ದಾರೆ.
ಅದು ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ಅವ್ರಿಗೆ ಬೇಸರ ಆಗಿದೆ. ಆದರೆ ನನಗೆ ವಿಶ್ವಾಸ ಅದ. ನಾನು ಮೊನ್ನೆ ಅವ್ರಿಗೆ ಹೋದಾಗ ಮಾತಾಡೀನಿ. ನಮ್ಮ ರಾಷ್ಟ್ರೀಯ ನಾಯಕರು ಅವ್ರ ಜೊತೆಗೆ ಮಾತನಾಡಿ ಎಲ್ಲವೂ ಸರಿ ಹೋಗುತ್ತೆ.
ಸರ್, ಬಂಡಾಯ ಸಾಕಷ್ಟು ಸಾಧ್ಯತೆ ಇದೆ. ಯಾವ ರೀತಿ
ಯಾವ ಬಂಡಾಯ ಹೇಳುವುದಿಲ್ಲ. ಈಗ ನೀವು ಮೊದಲೇ ಹೇಳಿ ಹೇಳಿ ಎಬ್ಬಿಸ್ಬೇಡ್ರಿ ಅಷ್ಟೇ.
ಸರ್, ಸ್ಟಾಂಪ್ ಒಂದು ಆಗೈತೆ ಸರ್. ಸರ್, ನಿನ್ನೆ ಸ್ಯಾಂಕ್ಷನ್ ಆಗೈತೆ ಸರ್.
ಮತ್ತು ಸಿದ್ದಾರೂಢ ಮಠದ ಎಲ್ಲ ಟ್ರಸ್ಟಿಗಳು ಎಲ್ಲರೂ ನನ್ನ ಹತ್ರ ಬಂದಿದ್ದರು. ಒಂದು ಸಿದ್ಧಾರೂಢ ಸ್ವಾಮಿಗಳ ಒಂದು ಸ್ಟ್ಯಾಂಪ್ ಆಗಬೇಕು, ಸರ್ಕಾರದ ವತಿಯಿಂದ ಆಗ್ಬೇಕಂತ. ಅದನ್ನು ನಾವು ಸ್ಟ್ಯಾಂಪನ್ನು ರಿಲೀಸ್ ಮಾಡಲಿಕ್ಕೆ ನಮ್ಮ ಮಂತ್ರಿಗಳು ಅಧಿಕೃತವಾಗಿ 2 ದಿವಸದಿಂದ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದನ್ನು ಆದಷ್ಟು ಶೀಘ್ರ ಕೋಡ್ ಆಫ್ ಕಂಡಕ್ಟ್ ಬರೋಕ್ಕಿಂತ ಮೊದಲು ಅದನ್ನು ರಿಲೀಸ್ ಮಾಡುವ ವ್ಯವಸ್ಥೆಯನ್ನು ಮಾಡ್ತೀವಿ. ಮತ್ತು ಇಲ್ಲಿ ಬೇರೆ ಬೇರೆ ಒಂದು ವಿಶೇಷವಾಗಿ ಪ್ರಸಾದ ಅಂತ ಹೇಳಿ ನಮ್ಮದೊಂದು ಯೋಜನೆ, ಅದರಲ್ಲಿಯೂ ಸಹಾಯವನ್ನು ಕೇಳಿದ್ದಾರೆ. ಅದರ ಬಗ್ಗೆಯೂ ನಮ್ಮ ಪ್ರಯತ್ನ ನಡೀತದೆ, ಆಗ್ತದಂತ ವಿಶ್ವಾಸ ಇದೆ.
ಸರ್, ಚುನಾವಣಾ ಬಾಂಡ್ ರಿಲೀಸ್ ಮಾಡುವಲ್ಲಿ ಬಿಜೆಪಿ ಬಹಳ ಹಿಂದೇಟಾಗ್ತದೆ, ಎಲ್ಲ ಒಂದ್ ಕಡೆ ಭ್ರಷ್ಟಾಚಾರಕ್ಕೆ ಇದು ಮಾಡ್ಕೊಂಡು.
ನೋಡ್ರಿ, ಅದು
ಎಸ್, ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್ ಮಂಡ್ಯಾಳ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಲ್ಮೇಶ್, ಒಂದು ಕಡೆ ಶೆಟ್ಟರ್ಗೆ ಟಿಕೆಟ್ ಮಿಸ್ ಆಗಿರೋದು ಬೆಳಗಾವಿಗೆ ಪರಿಗಣಿಸಬಹುದು, ಅದ್ರ ಜೊತೆಗೆ ಬೇರೆ ಹೆಸರುಗಳು ಕೂಡ ಇದೆ ಅಂತ ಹೇಳಿದ್ದಾರೆ prahlad joshi. ಇನ್ನು eshwarappa ನವರ ಅಸಮಾಧಾನದ ಬಗ್ಗೆ ಕೂಡ ಮಾತನಾಡಿದ್ರು, ಮತ್ತೇನೆಲ್ಲ ಹೇಳಿದ್ರು ಇದೇ ಸಂದರ್ಭದಲ್ಲಿ?
ಶಿಲ್ಪ, ಈಗಾಗಲೇ ಸಾಕಷ್ಟು ರೀತಿ ಗೊಂದಲವನ್ನ ಉಂಟಾಗ್ತಿರ್ತಕ್ಕದ್ದು. ಯಾಕಂದ್ರೆ ಜಗದೀಶ್ ಶೆಟ್ಟರ್ ಸಹಜವಾಗಿ ಅವ್ರಿಗೆ ಧಾರವಾಡ ಅಥವಾ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಟಿಕೆಟ್ ಕೇಳಿದ್ರು. ಅವ್ರಿಗೆ ಕೊನೆಗಳಿಗೆಯಲ್ಲಿ ಎರಡೂ ಕ್ಷೇತ್ರಗಳಿಗೆ ಟಿಕೆಟ್ ಸಿಕ್ಕಿಲ್ಲ. ಯಾಕಂದ್ರೆ ಸಾಕಷ್ಟು ಪ್ರಯತ್ನ ಮಾಡಿದ್ರು, ಅವ್ರ ಪರವಾಗಿ ಯಡಿಯೂರಪ್ಪ ಸಹ ಬ್ಯಾಟಿಂಗ್ ಮಾಡಿದ್ರು. ಕೊನೆಗೆ ಇವತ್ತು ಸಹ ಈ ಕುರಿತಂತೆ prahlad joshi ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜಗದೀಶ್ ಶೆಟ್ಟರ್ ಅವರ ಹೆಸರು ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕಿದೆ, ಅದರ ಜೊತೆಗೆ ಅವರೊಬ್ಬರದೇ ಅಷ್ಟೇ ಅಲ್ಲ, ಬೇರೆ ಬೇರೆ ಹೆಸರು ಇದೆ, ಆದ್ರೆ ಫೈನಲ್ ಆದ್ರೂ ಆಗ್ಬೋದು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಆದ್ರೆ ಈ ಬಗ್ಗೆನೂ ಸಹ ನನಗೆ ಮಾಹಿತಿ ಇದೆ, ಆದ್ರೆ ವರಿಷ್ಠರು ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಎಲ್ಲದಕ್ಕೂ ಅವ್ರು ಭದ್ರಾಗಿರ್ಬೇಕು ಅನ್ನೋ ರೀತಿಯಲ್ಲಿ ಹೇಳ್ಕೊಟ್ಟಿದ್ದಾರೆ. ಒಂದ್ ಕಡೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟ ರೀತಿಯಲ್ಲಿ prahlad joshi ಅವರ ಹೇಳಿಕೆ ಕೊಡೋದನ್ನ ನಾವು ಗಮನಿಸ್ತಾ ಇರ್ಬೋದು. ಯಾಕಂದ್ರೆ ಸಾಕಷ್ಟು ವಿಚಾರ ಮಾಡಿ ತಮ್ಮದೇ ಅಂತ ಶೈಲಿಯಲ್ಲಿ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಒಂದ್ ಕಡೆ ಒಂದೇ ಕಲ್ಲಿಗೆ ಎರಡು ಗುರಿ ಏಟನ್ನ ಬೀಳ್ಕೋದು. ಯಾಕಂದ್ರೆ ಇಲ್ಲಿ ಜಗದೀಶ್ ಶೆಟ್ಟರ್ ಅವ್ರನ್ನ ಇರೋದು ಹಾಕೋಬಾರ್ದು ಮತ್ತು ಜಗದೀಶ್ ಶೆಟ್ಟರ್ ಟಿಕೆಟ್ ಕೈ ತಪ್ಪಬೇಕು ಅನ್ನೋ ವಿಚಾರವೂ ಸಹ ಅಲ್ಲಿ ಇದೆ ಅಂತ ಹೇಳ್ಬೋದು. ಆದ್ರಿಂದ ಈ ಬಗ್ಗೆ ವರಿಷ್ಠರೇ ತೀರ್ಮಾನ ತೆಗೆದುಕೊಳ್ತಾರೆ ಎಂಬುದನ್ನ ಹೇಳಿದ್ರೆ, ಮತ್ತೆ ಇನ್ನೊಂದ್ ಕಡೆ ಯಡಿಯೂರಪ್ಪನವ್ರ ಬಗ್ಗೆ ಎಲ್ಲೋ ನಿಷ್ಠಾವಂತ ಕಾರ್ಯಕರ್ತರ ಕಡೆಗಣಿಸ್ತಿದ್ದಾರೆ. ಬೊಮ್ಮಾಯಿ ಮತ್ತು ಶೋಭಾ ಕರಂದ್ಲಾಜೆ ಹೆಸರನ್ನ ಫೈನಲ್ ಮಾಡ್ಕೊಳ್ಳಿಕ್ಕೆ ಪಟ್ಟು ಹಿಡಿದು ಮಾಡ್ಕೊಂಡ್ರು, ತಮ್ಮ ಪುತ್ರನ ಹೆಸರು ಫೈನಲ್ ಮಾಡ್ಕೊಂಡ್ ಬರಲಿಲ್ಲ. ಅವರು ನಿಷ್ಠಾವಂತ ಕಾರ್ಯಕರ್ತರನ್ನ ಕಡೆಗಣನೆ ಮಾಡ್ತಿರೋದು, ಮುಂದಿನ ದಿನಗಳಲ್ಲಿ ಅದಕ್ಕೆ ತಕ್ಕ ಪಾಠನ ಕೊಡ್ತೇವೆ ಅನ್ನೋ ಹೇಳಿಕೆಗೂ ಸಹ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಬಗ್ಗೆ ನಿಜವಾಗ್ಲೂ ಅಸಮಾಧಾನ ಆಗಿದೆ ಈಶ್ವರಪ್ಪನವ್ರಿಗೆ. ನಾನು eshwarappa ಅವ್ರ ಜೊತೆ ಮಾತನಾಡ್ತೇನೆ, ವರಿಷ್ಠರು ಅವ್ರನ್ನ ಕರೆದು ಮಾತನಾಡಿಸ್ತಾರೆ, ಎಲ್ಲವೂ ಸರಿ ಹೋಗ್ತದೆ, ಯಾವುದೇ ರೀತಿಯ ಅಸಮಾಧಾನಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ದಾರೆ. ಮತ್ತು ಬಂಡಾಯ ಹೇಳುವ ವಿಚಾರ ಬಗ್ಗೆ ಮಾತನಾಡ್ತಿದ್ದೇವೆ. ಬಂಡಾಯ ಅಂತ ಬಂಡಾಯ ಆಗ್ತದೆ ಸಾಧ್ಯವಿಲ್ಲ, ನೀವೇ ಬಂಡಾಯ ಹೇಳಿಸ್ಬೋದು ಒಂದು ರೀತಿಯಲ್ಲಿ ಮಾಧ್ಯಮದವರ ಮಾತಿಗೆ ಪ್ರತ್ಯುತ್ತರ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ prahlad joshi ಅವರು ಇವತ್ತು ಅಧಿಕೃತವಾಗಿ ತಮ್ಮ ಪ್ರಚಾರ ಕಾರ್ಯನ ಆರಂಭಿಸಿದ ಜೊತೆಗೆ ಸೂಕ್ಷ್ಮ ಕೆಲವು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ ಮತ್ತು ಈ ಬಾಂಡ್ಗಳನ್ನ ಕೊಡುವ ವಿಚಾರದಲ್ಲಿ ಸಹ ಮಾತನಾಡಿದ್ದಾರೆ. ಕಾಂಗ್ರೆಸ್ ನೇರವಾಗಿ ಆರೋಪ ಮಾಡಿದೆ, ಈ ಉದ್ದೇಶಪೂರ್ವಕವಾಗಿ ಸಾಕಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ, ಬಾಂಡ್ಗಳನ್ನ ಕೊಡ್ತಾ ಇಲ್ಲ, SBI ಜೊತೆ ಬ್ಯಾಂಕ್ ಅಧಿಕಾರಿ ಜೊತೆ ಶಾಮೀಲಾಗಿದ್ದಾರೆ ಎಂಬ ಹೇಳಿಕೆಗೆ ಇಲ್ಲ, ಆ ರೀತಿ ಇಲ್ಲ, ಎಲ್ಲವೂ ಟೆಕ್ನಿಕಲ್ ಸಮಸ್ಯೆ ಇತ್ತು, ಅದು ಪರಿಹಾರ ಆಗಿದೆ ಎಂಬ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಶಿಲ್ಪಾ.
ಓಕೆ, ಧನ್ಯವಾದ ಕಲ್ಮೇಶ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.